ನಮಸ್ಕಾರ ವೀಕ್ಷಕರೇ, ಶಿಕ್ಷಕರ ಬೃಹತ್ ಉದ್ಯೋಗ ಮೇಳವೊಂದನ್ನ ಆಯೋಜನೆ ಮಾಡಲಾಗಿದ್ದು, ಈ ಬೃಹತ್ ಉದ್ಯೋಗ ಮೇಳದ ಏನೊಂದು ಸಂಪೂರ್ಣವಾದ ಮಾಹಿತಿ ಇದೆ ಅದನ್ನ ಈ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ತಿಳಿಸಿಕೊಡಲಿದ್ದೇನೆ ಸ್ನೇಹಿತರೆ. ಈ ಒಂದು ಶಿಕ್ಷಕರ ಬೃಹತ್ ಉದ್ಯೋಗ ಮೇಳ ಎರಡ್ ಸಾವಿರದ ಹತ್ತೊಂಬತ್ತು ನಡೀತಾ ಇರತಕ್ಕಂಥದ್ದು ಬೆಳಗಾವಿಯಲ್ಲಿ. ಅದು ರವಿವಾರ ಹದಿನೇಳನೇ ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರಂದು. ಸ್ಥಳ ಎಲ್ಲಿದೆ ಅಂತಂದ್ರೆ K L E centenary ಕನ್ ಕನ್ವೆನ್ಷನ್ ಸೆಂಟರ್ ಅಂತ ಇದೆ, ಜೆ ಎನ್ ಎಂ ಸಿ ಆವರಣ, ಬೆಳಗಾವಿ ಅಂತಕ್ಕಂಥದ್ದು. ಅದು ಸಮಯ ಬೆಳಿಗ್ಗೆ ಒಂಬತ್ತು ಗಂಟೆ ಇಂದ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತರವರೆಗೆ ನಡೀತಕ್ಕಂಥದ್ದು. ಇಲ್ಲಿ ಕೆಳಗಡೆ ಅದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ನೀಡಿದ್ದಾರೆ, ಅದನ್ನ ನಾನೀಗ ಓದ್ತಾ ಇದ್ದೀನಿ ಸ್ನೇಹಿತರೆ. ಕೆ ಎಲ್ ಇ ಸಂಸ್ಥೆ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಸಪ್ತರ್ಷಿಗಳನ್ನು ಖ್ಯಾತರಾದ ಏಳು ಜನ ಮಹಾನ್ ಶಿಕ್ಷಕರಿಂದ ಪ್ರಾರಂಭಗೊಂಡ ಈಗ ಒಂದೂರ ಮೂರು ವಸಂತಗಳನ್ನು ಪೂರೈಸಿ ಎರಡ್ನೂರ ಅರವತ್ತೆರಡು ಅಂಗಸಂಸ್ಥೆಗಳೊಂದಿಗೆ ಜಾಗತಿಕ ಮಟ್ಟದಲ್ಲಿ ಶಿಕ್ಷಣ, ಸಂಶೋಧನೆ, ಆರೋಗ್ಯ ಮತ್ತು ಕೃಷಿ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದೆ ಅಂತ ಕೊಟ್ಟಿದ್ದಾರೆ. ಶಿಕ್ಷಕ ಪದವೀಧರರಿಗೆ ಉತ್ತಮ ಉದ್ಯೋಗಾವಕಾಶ ಒದಗಿಸಿ ಖಾಸಗಿ ಶಾಲೆಗಳ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸಲು ಈ ಉದ್ಯೋಗ ಮೇಳವನ್ನ ಕೆಎಲ್ಇ ಸಂಸ್ಥೆ ಆಯೋಜಿಸಿದೆ ಅಂತ ಕೊಟ್ಟಿದ್ದಾರೆ. ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಹಾಗೂ ಗೋವಾ, ಮಹಾರಾಷ್ಟ್ರ ರಾಜ್ಯಗಳ ಶಿಕ್ಷಕ ಅಭ್ಯರ್ಥಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿದ್ದಾರೆ ಅಂತಕ್ಕಂಥದ್ದು ನೋಡಿ. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಗೋವಾ ಮತ್ತು ಮಹಾರಾಷ್ಟ್ರದಲ್ಲಿರ್ತಕ್ಕಂತಹ ಶಿಕ್ಷಕ ಏನು ಹುದ್ದೆಯ ಆಕಾಂಕ್ಷಿಗಳಾಗಿರ್ತಕ್ಕಂಥ ಅಭ್ಯರ್ಥಿಗಳೆಲ್ಲರೂ ಕೂಡ ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಾ ಇರ್ತಾರೆ. ಆಡಳಿತ ಮಂಡಳಿಗಳು ತಮ್ಮ ಶಾಲೆಗಳಿಗೆ ಅವಶ್ಯವಿರುವ ಶಿಕ್ಷಕರ ನೇರ ನೇಮಕಾತಿಗಾಗಿ ಈ ಬೃಹತ್ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಯಾವ ಯಾವ ಶಿಕ್ಷ ಒಂದು ಆಡಳಿತ ಮಂಡಳಿಗಳಿವೆ, ಅವರಿಗೆ ಎಂತಹ ರೀತಿಯಾಗಿರ್ತಕ್ಕಂಥ ಶಿಕ್ಷಕರು ಬೇಕಾಗಿದ್ದಾರೆ ಅಂತಕ್ಕಂಥದ್ದನ್ನ ಅವರು ಇಲ್ಲಿ ಬಂದು ಚೂಸ್ ಮಾಡ್ಕೊಂಡು ತೆಗೆದುಕೊಂಡು ಹೋಗತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ಬಹಳಷ್ಟು ಆಡಳಿತ ಮಂಡಳಿಗಳು ಭಾಗವಹಿಸ್ತಾ ಇದ್ದಾರೆ. ಆ ಹಾಗಾಗಿ ಇದರ ಬಗ್ಗೆ ತಾವು ಕೂಡ ಒಂದು ಗಮನವಿಟ್ಟು ಆಸಕ್ತಿ ಇದ್ದಲ್ಲಿ ತಾವು ಕೂಡ ಭಾಗವಹಿಸಬಹುದಾಗಿದೆ. ಅಭ್ಯರ್ಥಿಗಳು ಒಂದೇ ವೇದಿಕೆಯಲ್ಲಿ ಆಡಳಿತ ಮಂಡಳಿಗಳಿಗೆ ಸಂದೇಶವನ್ನು ನೀಡಲು ಅವಕಾಶ ಕಲ್ಪಿಸಲಾಗಿದೆ ಅಂತಕ್ಕಂಥದ್ದು. ಒಂದೇ ಸಂದರ್ಭದಲ್ಲಿ ಒಂದು ಸಂದರ್ಶನವನ್ನು ನಡೆಸುವುದರ ಮೂಲಕ ತಾವು ಆಯ್ಕೆಯನ್ನ ಆ ಆಗಬಹುದಾಗಿದೆ ಆ ಒಂದು ಆಡಳಿತ ಮಂಡಳಿಗಳಿಗೆ ಅಂತ ಹೇಳ್ಬೋದು. ಇನ್ನು ಅಭ್ಯರ್ಥಿಗಳು ಏನೇನ್ ಮಾಡಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಮೊದಲಿಗೆ ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸತಕ್ಕಂಥ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಲಾಗಿನ್ ಆಗಿ ನೋಂದಣಿಯನ್ನ ಮಾಡ್ಕೊಳ್ಬೇಕು. ಅದು ಯಾವ ಒಂದು ವೆಬ್ಸೈಟ್ ಅಲ್ಲಿ ಅಂತಂದ್ರೆ W W W dot K L E society dot O R G ಅಂತಕ್ಕಂಥ ಒಂದು ವೆಬ್ಸೈಟ್ ಅಲ್ಲಿ ತಾವು ಆನ್ಲೈನ್ ಮೂಲಕ ನೋಂದಣಿಯನ್ನ ಮಾಡಿಸ್ಕೊಳ್ಬೇಕು. ಇದು ಕಡ್ಡಾಯ, ಮೊದಲಿಗೆ ನೋಂದಣಿ ಮಾಡಿಸಿಕೊಳ್ಳಲೇಬೇಕು. ಮುಂದೆ ಆನ್ಲೈನ್ ನೋಂದಣಿ ಹದಿನೆಂಟು ಎರಡು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಹದಿಮೂರು ಮೂರು ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಮಾತ್ರ ಇರ್ತಕ್ಕಂಥದ್ದು. ಹದಿಮೂರು ಮಾರ್ಚ್ ಆ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಮಾತ್ರ ಆನ್ಲೈನ್ ಅಲ್ಲಿ ತಾವು ಈ ಒಂದು ನೋಂದಣಿಯನ್ನ ಮಾಡಿಸ್ಕೊಳ್ಬಹುದಾಗಿದೆ. ಕನಿಷ್ಠ ಅಭ್ಯರ್ಥಿಗಳು ಹತ್ತು ಬಯೋಡಾಟಾ ಹಾಗೂ ಫೋಟೋಗಳನ್ನ ತರುವುದು ಅಂತ ನೀಡಿದ್ದಾರೆ. ನೋಂದಣಿ ಶುಲ್ಕ ಅಭ್ಯರ್ಥಿಗಳಿಗೆ ಒಂದೂರು ರೂಪಾಯಿ ನಿಗದಿಪಡಿಸಲಾಗಿದೆ. ನೋಂದಣಿ ಶುಲ್ಕ ಅಂತ ಹೇಳಿ ಒಂದೂರು ರೂಪಾಯಿ ನಿಗದಿಪಡಿಸಲಾಗಿದೆ. ಆಡಳಿತ ಮಂಡಳಿಯವರು ಏನಾದರೂ ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ರೆ ಅವರಿಗೆ ಒಂದು ಸಾವಿರ ಪ್ರವೇಶ ಶುಲ್ಕವನ್ನ ನಿಗದಿಪಡಿಸಲಾಗಿದೆ. ಅಭ್ಯರ್ಥಿಗಳು ಮತ್ತು ಆಡಳಿತ ಮಂಡಳಿಗಳ ನೋಂದಣಿ ಶುಲ್ಕವನ್ನ ದಿನಾಂಕ ಹದಿನೇಳು ಮೂರು ಎರಡ್ ಸಾವಿರದ ಹತ್ತೊಂಬತ್ತರಂದು ಬೆಳಿಗ್ಗೆ ಭರಿಸುವುದು ಅಂತ ಇದೆ ಸ್ನೇಹಿತರೆ.
ಏನು ಹದಿನೇಳನೇ ತಾರೀಕು ಇದೆ, ಆ ಆ ಒಂದು ದಿನಾಂಕದಂದು ತಾವು ಆ, ಬೆಳಿಗ್ಗೆ ಆ ಒಂದು ನೋಂದಣಿ ಶುಲ್ಕವನ್ನ ಮ- ತಾವು ಭರಿಸಬೇಕು, ಅಲ್ಲೇ ಅಲ್ಲೇ ಭರಿಸಬೇಕು ಅಂತ ಇಲ್ಲಿ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಸ್ವಂತ ಖರ್ಚಿನಲ್ಲಿ ಉದ್ಯೋಗ ಮೇಳಕ್ಕೆ ಹಾಜರಾಗಬೇಕು. ಮಧ್ಯಾಹ್ನದ ಊಟ ಮತ್ತು ಸಂಜೆ ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗುತ್ತೆ ಅಂತ ತಿಳಿಸಲಾಗಿದೆ. ಬಿ ಎಡ್ ಅಂತಿಮ ಸೆಮಿಸ್ಟರ್ ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳು ಕೂಡ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬಹುದು ಅಂತ ನೀಡಿದ್ದಾರೆ. ಅಭ್ಯರ್ಥಿಗಳು ಆಯ್ಕೆ ಸ್ಥಳ, ವೇತನ ಆಯಾ ಆಡಳಿತ ಮಂಡಳಿಗಳೇ ಹಾಗೂ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟದ್ದು ಅಂತ ಅವರು ಇಲ್ಲಿ ಮಾಹಿತಿ ನೀಡಿದ್ದಾರೆ. ನೀವು ಆ, ನಿಮ್ಮ ಯಾವ ರೀತಿಯಾಗಿರ್ತಕ್ಕಂಥ ಉದ್ಯೋಗವನ್ನು ನೀವು ನಿರೀಕ್ಷಿಸ್ತಾ ಇದ್ದೀರಿ ಮತ್ತು ಎಷ್ಟು ಪೇಮೆಂಟ್ ಅನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಅಂತ ಅನ್ನೋದ್ರ ಮೇಲೆ ನೀವು ಯಾವ ಆಡಳಿತ ಮಂಡಳಿಗೂ ಬೇಕಾದರೂ ತಾವು ಹೋಗಬಹುದಾಗಿರುವಂತಹ ಒಂದು ಆ, ಮಾಹಿತಿಯನ್ನ ಇಲ್ಲಿ ಅವರು ನೀಡಿದ್ದಾರೆ ಸ್ನೇಹಿತರೆ. ನಾ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇದು ನಡೀತಾ ಇರತಕ್ಕಂಥದ್ದು ಹದಿನೇಳು ಮಾರ್ಚ್ ರವಿವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೊಂದು ಗಂಟೆಗೆ, ಅದು ಬೆಳಗಾವಿಯಲ್ಲಿ ಜೆ ಎನ್ ಎಂ ಸಿ ಒಂದು ಕಾಲೇಜಿನ ಆವರಣದಲ್ಲಿ ಈ ಒಂದು ಆ ಏನು ಉದ್ಯೋಗ ಮೇಳ ಇದೆ. ಇದಕ್ಕೆ ಯಾರಾದರೂ ಆಸಕ್ತರು ಭಾಗವಹಿಸಬೇಕಾಗಿದ್ದಲ್ಲಿ ಅವರಿಗೆ ಒಂದು ಇಲ್ಲಿ ಆಮ್, ಸ- ಸಂಪರ್ಕಿಸಲಿಕ್ಕಾಗಿ ಮೊಬೈಲ್ ನಂಬರ್ಗಳನ್ನು ಕೊಟ್ಟಿದ್ದಾರೆ. ಅದನ್ನ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. Nine double four eight nine six eight one eight one, nine seven three eight six one one nine eight zero, nine double four nine one zero five nine six two, nine four eight double zero four eight nine six three ಈ ಒಂದು ಏನು ಮೊಬೈಲ್ ಸಂಖ್ಯೆಗಳಿವೆ, ಅದಕ್ಕೆ ಸಂಪರ್ಕಿಸಿ ತಾವು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ, ಯಾರಿಗೆಲ್ಲ ಈ ವಿಡಿಯೋದ ಅವಶ್ಯಕತೆ ಇದೆ, ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿಕ್ಕೆ ಬಹಳಷ್ಟು ಜನರು ಕಾತುರದಿಂದ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಆ ಶಿಕ್ಷಕರ ಆ, ಆಕಾಂಕ್ಷಿಗಳು ಬಹಳಷ್ಟು ಜನ ಇದ್- ಇರೋದ್ರಿಂದಾಗಿ ಈ ಒಂದು ಉದ್ಯೋಗ ಮೇಳ ಆ, ಮ್, ಬಹುಶಃ ಆ, ಯಶಸ್ವಿಯಾಗಬಹುದು ಮತ್ತು ನಿಮಗೆಲ್ಲರೂ ಕೂಡ ಉಪಯುಕ್ತವಾಗಬಹುದು ಅಂತ ಭಾವಿಸ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಅದೇ ರೀತಿ ಒಂದು ಲೈಕ್ ನೀಡಿ. ಮತ್ತೊಂದು ಉದ್ಯೋಗ ಮಾಹಿತಿಯೊಂದಿಗೆ ಶೀಘ್ರದಲ್ಲಿ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.